ಗೆಳೆಯರ ಬಳಗ ಒಂದು ತಂಡವನ್ನು ಕಟ್ಟಿಕೊಂಡು ಒಂದೊಂದು ಪುಸ್ತಕವನ್ನು ಒಂದು ಏನು ಲೇಖಕರ ಸಮ್ಮುಖದಲ್ಲಿ ಒಂದು ಅಭಿಪ್ರಾಯನ ಹೇಳಬೇಕು ಅಂತ ಒಂದು ತಂಡವನ್ನು ಕಟ್ಟಿ ಸುಮಾರು ಒಂದು 5-6 ವರ್ಷದಿಂದ ಈ ಕೆಲಸ ಮಾಡ್ಕೊತ ಬಂದ್ವಿ. ಪ್ರತಿ ಸಲನೂ ನಾವು ಸಾಹಿತ್ಯಾತ್ಮಕ ಒಂದು ಪುಸ್ತಕ ಇಟ್ಕೊಂಡಾಗ ಒಂದು ವಿಭಿನ್ನತೆಯಿಂದ ಕಾರ್ಯಕ್ರಮವನ್ನು ನಾವು ಜಾರಿಗೆ ಮಾಡ್ತಿದ್ವಿ, ಒಂದು ಖುಷಿ ಅನಿಸ್ತಿತ್ತು. ಬಟ್ ಈ ಸತಿ ಒಂದು ಇನ್ನೂ ಒಂದು ವಿಭಿನ್ನತೆ ಹಾದಿಯಲ್ಲಿ ನಾವು ಹೋಗೋಣ ಅಂತಂದಾಗ RD Mallayya sir ಅವ್ರದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಿನಚರಿ ಅಂತ ಒಂದು ಪುಸ್ತಕ ನಾವು ಕೈ ಎತ್ಕೊಂಡ್ವಿ. ಈ ಪುಸ್ತಕ ಕೈ ಎತ್ಕೊಂಡಾದ್ಮೇಲೆ ಸಾಮಾನ್ಯವಾಗಿ ನಮಗೆ ಅಂಬೇಡ್ಕರ್ ಯಾರು ಅಂತ ಎಲ್ರಿಗೂ ಗೊತ್ತು. ಹೀಗಾಗಿ ಆ ಪುಸ್ತಕದೊಳಗೆ ಏನೈತಿ ದಿನಚರಿ ಅಂತಂದಾಗ ಆ ಪುಸ್ತಕವನ್ನು ನೋಡೋಣ ಅಂತ ನಮಗೆ ಒಂದು ಚಾಲೆಂಜ್ ಆಗಿ ಎದುರಾಗಿದ್ದು, ಅಂಬೇಡ್ಕರ್ ಅವ್ರನ್ನ ನಾವು ಸಾಮಾಜಿಕವಾಗಿ ಪ್ಲಸ್ ಸಾಹಿತ್ಯಿಕವಾಗಿ ನೋಡುವಂತ ಒಂದು ಚಾಲೆಂಜ್ ನಮಗೆ ಅಲ್ಲಿ ಸಿಕ್ತು. ಬಟ್ ನಾನು ಅದನ್ನು ಕಂಡುಕೊಂಡೆ. ಇನ್ನೂ ಒಂದು ಹೇಳಬೇಕು ಅಂತಂದ್ರೆ, ಪ್ರಸ್ತುತ ಸಾಹಿತ್ಯದಲ್ಲಿ, ಭಾರತೀಯ ಸಾಹಿತ್ಯದಲ್ಲಿ ಅಂಬೇಡ್ಕರ್ ಮತ್ತು ಗಾಂಧೀಜಿಯವರು ಒಂದು ಸಾಹಿತ್ಯದ ಭಾಗ ಆಗುವಷ್ಟು ರಾಷ್ಟ್ರ ನಾಯಕರು ಬೇರೆ ಯಾರು ಇಲ್ಲ ಅಂತ ಹೇಳ್ಬೋದು.
ಸ್ವಲ್ಪ ಬರ್ತೀನಿ.
ಅಂಬೇಡ್ಕರ್ ಮತ್ತು ಮಹಾತ್ಮ ಗಾಂಧೀಜಿ ರಾಷ್ಟ್ರ ಒಂದು ಎಲ್ಲಾ ಭಾಷೆಯ ಸಾಹಿತ್ಯ ತಗೊಂಡಾಗೂ ಸಹ ಅಂಬೇಡ್ಕರ್ ಆಗಿರ್ಬೋದು ಮತ್ತೆ ಮಹಾತ್ಮ ಗಾಂಧೀಜಿ ಆಗಿರ್ಬೋದು ಬಹಳ ದೊಡ್ಡ ಒಂದು ಭಾಗವಾಗಿ ಹೊರಹೊಮ್ತಾ ಇದ್ದಾರೆ. ಒಂದು ಒಳ್ಳೆಯ ಸಂದೇಶ. ಈಗ ಎಲ್ಲ ಯುವಕರು ಸಹ ಗಾಂಧಿ, ಅಂಬೇಡ್ಕರ್, ಬುದ್ಧ, ಬಸವ ಈ ತರ ತಿರುಗಿ ನೋಡುವಂತ ಕೆಲಸ ಈಗ ಆಗ್ತಾ ಇರೋದು ಒಂದು ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು. ನನಗೆ ಈ ಪುಸ್ತಕ ಓದಿದಾಗ ಏನೋ ಸ್ನೇಹಿತರು ಹೇಳ್ಬೇಕಾದ್ರೆ ಹೇಳಿದ್ರು, ಈ ಪುಸ್ತಕ ನೋಡಿದಾಗ ನಮಗೆ ಒಂದು ಸ್ವಲ್ಪ ಗಾತ್ರ ದೊಡ್ಡದು ಅನಿಸ್ತು, ಆಮೇಲೆ ಅಧ್ಯಾಯಗಳು ಓದ್ತಾ ಹೋದಾಗ ನಮಗಿದು ಚಿಕ್ಕದು ಅನಿಸ್ತಾ ಹೋಯ್ತು. ನಾನು ಈ ಪುಸ್ತಕವನ್ನ ಮೂರು ಭಾಗವಾಗಿ ನೋಡಿದೆ. ಒಂದು ಮುನ್ನುಡಿ, ಪ್ರಕಾಶಕರ ನುಡಿ, ಲೇಖಕರ ನುಡಿ, ಮೂಲ ಲೇಖಕರ ನುಡಿ, ಎರಡೂ ಪ್ರಕಾಶಕರ ನುಡಿ, ಇದು ಒಂದು ಭಾಗ. ಆದರೆ ಇನ್ನು 11 ಭಾಗಗಳು ಏನು ಬರ್ತಾವು ಅಧ್ಯಾಯಗಳು, ಅದು ಒಂದು ಭಾಗವಾಗಿ ನೋಡಿದೆ. ಇನ್ನೊಂದು ಅಂತಂದ್ರೆ ಕೊನೆಯದಾಗಿ ಬರುವಂತ ಅನುಬಂಧಗಳು, ಅವು ಮೂರು ಸೇರಿ ಒಂದು ಭಾಗ. ನಾನು ಈಗ ಮೂರು ಭಾಗವಾಗಿ ನಾನು ಈ ಪುಸ್ತಕವನ್ನ ನೋಡೋಕೆ ಇಷ್ಟಪಟ್ಟೆ. ಯಾಕಂತಂದ್ರೆ ಒಂದು ಈ ಮುಂಚೆ ನಾವು ಅಂಬೇಡ್ಕರ್ ಅವರನ್ನ ಓದಿದ್ದು, ಕೇಳಿದ್ದು, ನೋಡಿದ್ದು, ಪುಸ್ತಕಗಳಿಂದ ನೋಡಿದ್ದು ಅದ ಬೇರೆ ತರನೇ ಇತ್ತು. ಏನಂತಂದ್ರೆ ಕೇವಲ ಪ್ರೇಮಿಯಾಗಿದ್ರು, ಪುಸ್ತಕ ಓದ್ತಿದ್ರು ಅಂತ ನಮಗೆಲ್ಲ ಗೊತ್ತಿತ್ತು. ಬಟ್ ಅವರ ದಿನನಿತ್ಯದ ಕಾರ್ಯಚಟುವಟಿಕೆಗಳು ನಮ್ಗೆ ಗೊತ್ತಿರಲಿಲ್ಲ. ಇನ್ನೊಂದು ಹೇಳ್ಬೇಕು, ಇದು ನಿಗಿಸತ್ತೆ. ಆಮೇಲೆ ಇಲ್ಲಿ ಹಲವಾರು ಕೋಟ್ಗಳನ್ನ ಇವರು ಮಾಡ್ತಾ ಹೋಗ್ಯಾರ. ನಾವು ಅದನ್ನೆಲ್ಲ ಮಾರ್ಕ್ ಮಾಡ್ಕೊತ ಹೋಗಿದ್ದೀನಿ. ಶಿಕ್ಷಣವು ಮನುಷ್ಯನಿಗೆ ಶಕ್ತಿಯುತವಾದಂಥ ಕಿರೀಟವನ್ನು ಧರಿಸುವಂತೆ ಮಾಡುತ್ತದೆ ಅಂತ ಒಂದ್ ಕಡೆ ಹೇಳ್ತಾರೆ. ವಿದ್ಯೆ ಒಂದೇ ಮನುಷ್ಯನ ಬಹುದೊಡ್ಡ ಶಕ್ತಿ. ಯಾವುದೊಂದು ಗುರಿಯನ್ನು ಸಾಧಿಸಬೇಕಂದ್ರೆ ಮನುಷ್ಯನಿಗೆ ಮೊದಲು ಅದರ ಮೇಲೆ ಅಗಾಧವಾದಂಥ, ಅಚಲವಾದಂಥ, ತೀವ್ರವಾದಂಥ ಹಂಬಲ ಇರಬೇಕು ಅಂತಂದು ಈ ಥರ ಹಲವಾರು ಕೋಟು ಇಲ್ಲಿ ನೋಡ್ತೀವಿ. ವಿದ್ಯಾರ್ಥಿಗಳ ದೇಶಿಟ್ಟು ಮತ್ತೊಂದು ಮಾತು ಹೇಳ್ತಾರೆ ಅವರು, ವಿದ್ಯಾರ್ಥಿಗಳು ಯಾವಾಗಲೂ ಸಂಘಟನೆ, ರಾಜಕೀಯ ಒಂದು ಭಾಗ ಆಗಬಾರ್ದು, ಅವರು ಕೇವಲ ಓದು, ಓದು, ಓದು ಅಂತ. ನಾನು ಸಹ ನನ್ನ ವಿದ್ಯಾರ್ಥಿಗಳಿಗೆ ಪಾಠ ಮಾಡ್ಬೇಕಾದ್ರೆ ಹೇಳೋದು ಒಂದೇ ಮಾತು, ನಿಮ್ಮ.